ನಮ್ದು ನವೆಂಬರ್ 26, 2023 ಐತಾರ ದಿವಸ ಮಧ್ಯರಾತ್ರಿಯಲ್ಲಿ ನನ್ನ ಟ್ರ್ಯಾಕ್ಟರ್ ಅಂದ್ರೆ ಸೋನಾಲಿಕಾ ಟ್ರ್ಯಾಕ್ಟರ್ 42 HP ಇದು. ಕನಿಷ್ಠ ನನ್ನ ಮೊತ್ತ ಎಷ್ಟಂದ್ರೆ 6,75,000 ರೂಪಾಯಿ ಇರ್ತದೆ ಗಾಡಿ ಮೊತ್ತ. ನಾವು ಅಂದ್ರೆ ಮನೆ ಮುಂದೆ ಬಿಟ್ಟಂತ ಗಾಡಿ ಇದು. ಇವು ಸಣ್ಣ ಪುಟ್ಟ ಗಾಡಿ ಅಲ್ಲ, ಮನ್ಯಾಗ ಹೋಗಿ ಇಟ್ಕೊಳಕ್ ಬರಲ್ಲ, ದೊಡ್ಡ ಗಾಡಿ ಅಲ್ಲ. ನಾವು ಮತ್ತೆ ನಮ್ಮ ಜಾಗ ಖಾಲಿ ಜಾಗ ಎಲ್ಲಿ ಇರ್ತೈತೆ ಅಲ್ಲಿ ಬಿಟ್ಟಿರ್ತೀವಿ. ಅದಕ್ಕೆ ಸೇಫ್ಟಿ ಅಂದ್ರೆ ಸುತ್ತ ಕಾಂಪೌಂಡ್ ಐತಿ. ಕಾಂಪೌಂಡ್ ಅಂದ್ರೆ ಗಾಡಿ ಬರಕ್ಕೆ ಹೋಗಕ್ಕೆ ಕಷ್ಟ ಐತಿ. ಅದ್ ಬಿಟ್ಟು ಎಲ್ಲ ಇದೈತಿ. ಅದನ್ನ ಏನ್ ಮಾಡ್ಯಾರ ಅಂದ್ರೆ ಮಧ್ಯರಾತ್ರಿ 26 ಮಧ್ಯರಾತ್ರಿ ಕಳುವು ಮಾಡ್ಯಾರ ಸರ್. ಅಂದ್ರೆ ಕಳುವು ಮಾಡ್ಯಾರ ಅಂದ್ರೆ ನಮಗ್ ಗೊತ್ತಿಲ್ಲಾರ್ದಂಗೆ ಕಳುವು ಮಾಡ್ಯಾರ.
ಎಷ್ಟು ದಿವಸ ಆತ್ರಿ ಈಗ?
26 ನವೆಂಬರ್ ಅಂದ್ರೆ ಈಗ 3, 5 ತಿಂಗಳ, ಸಣ್ಣ ಸಣ್ಣಿಗೆ 5 ತಿಂಗಳ.
ಇವಾಗ ಇವಾಗ
ಇವತ್ತು ಬೆಳಿಗ್ಗೆ ನಮ್ಗೆ ನಿನ್ನೆ ರಾತ್ರಿ ಸಾಹೇಬ್ರು ಫೋನ್ ಮಾಡಿದ್ರು. ಏನಂತ, PSI madam ಅವರು, CPI madam ಅವರು, ನಿಮ್ ಗಾಡಿ ಆಲ್ರೆಡಿ 99% ಆಗಿದೆ, ನೀವು ಬೆಳಗ್ಗೆ ಬರ್ರಿ ಸ್ಟೇಷನ್ ಕಡೆಗೆ, ನಾವು ಇನ್ನ ಹೆಚ್ಚಿನ ವಿಚಾರಣೆ ಮಾಡೋದೈತಿ, ಅದ್ರ ಜೊತೆ ನೀವು ಬಂದ್ರೆ ನಿಮ್ ಗಾಡಿನ ನೀವು ಕಂಡು ಹಿಡಿದು ತೊಗೊಂಬರ್ಬೋದು, ಹೋಗಿ ಬಂದ್ರೆ ಅಂತೇಳಿ ನಮ್ಮ ಊರಾಗ ಒಂದ್ ಇಬ್ಬರನ್ನ ಕರ್ಕೊಂಬರ್ರಿ ಅಂತ ಹೇಳಿ ಸರ್. ಅಂದ್ರೆ ಗಾಡಿ ಗುರ್ತಿಡ್ಲಿಕ್ಕೆ ನಾನೊಬ್ಬನೇ ಬೇಡ ಅಂತೇಳಿ. ಅದ್ರ ಪ್ರಕಾರ ನಾವು ಬೆಳಗ್ಗೆ ಬಂದ್ವಿ. ಬೆಳಗ್ಗೆ ಬಂದ ಮ್ಯಾಗ ನಾವು ನೋಡ್ತೀವಿ, ಆರೋಪಿ ಇದನ್ನ ಕೇಳಿದ್ರೆ ಬಹಳ ನಮ್ಗೆ ಆಶ್ಚರ್ಯ ಆಗುತ್ತೆ. ಅದಕ್ಕೆ ನಾವೇನಂತೀವಿ ಅಂದ್ರೆ ಯಾರು ಈ ತರ ಮಾಡಬಾರ್ದು ದಯವಿಟ್ಟು. ರೈತರು ಏನ್ ಮಾಡಿರ್ತಾರೆ, ನಾನು ಒಬ್ಬ ಬಡವ ಬಡವ ಏನ್ ಮಾಡಿರ್ತಾನೆ, ಏನೋ ಕಷ್ಟಪಟ್ಟು ಗಾಡಿ ತೊಗೊಂಬಂದಿರ್ತೀವಿ ಸರ್. ಆ ಗಾಡಿನ ಹಿಂಗ ಆಗ್ಬಿಟ್ರೆ ಊರ್ಲಕ್ಕನ ಒಂದು ಉದಿರ್ತೈತೆ ನಮ್ದು. ಆದ್ರೂ ನಾವು ಸಾಹೇಬ್ರಿಗೆ ಬೆನ್ನತ್ತಿ ಬೆನ್ನತ್ತಿ ಇದು ಮಾಡಿದ್ಮ್ಯಾಗ ಸಾಹೇಬ್ರು ಇವತ್ತು ನಮ್ಗ ಬೆಳಗ್ಗೆಯಿಂದ ದಾವಣಗೆರೆಗೆ ಹೋಗಿ ದಾವಣಗೆರೆಯಿಂದ ಗಾಡಿನ ಎಲ್ಲ ನೋಡ್ಕೊಂಡು ನಮ್ದೇ ಗಾಡಿ ಅಂತೇಳಿ ಗಾಡಿ ದಾವಣಗೆರೆಗಿದ್ದ ಗಾಡಿ ನಾವು ತೊಗೊಂಬಂದ್ವಿ. ಗಾಡಿನ ನಮ್ಗೆ ಸಾಹೇಬ್ರು ಮತ್ತೆಲ್ಲ ಮುಂಡರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಸಿಬ್ಬಂದಿಗಳು ಬಹಳ ನಮ್ಗ ಕೋಆಪರೇಷನ್ ಕೊಟ್ಟು
ಏನ್ ಅನಿಸ್ತೈತಿ ಈಗ? ನೀವು ಇಲಾಖೆಯವರು ಈ ವಾಹನನ ನಿಮ್ಗೆ ತಂದು ಕೊಡ್ತಾರ ಅಂತ ಬಂದೈತಿ, ನಿಮ್ಗೆ ಸಿಕ್ಕೈತಿ ಅಂತ ನಿಮ್ಗೆ ಏನ ಎಲ್ಲ
ನಮ್ಗೆ ಇದರಿಂದ ಏನಾಗ್ತದೆ, ರೈತರಿಗೆ ಒಂದು ಸಂತೋಷ ವಿಷಯ ಬರ್ತೈತಿ. ಯಾಕಂದ್ರೆ ನಮ್ಗ ಪೊಲೀಸರು ನಮ್ಗ ಸ್ಪಂದನೆ ಮಾಡ್ತಾರ, ನಮ್ಗ ಕಳವಾದಂತ ವಸ್ತುಗಳನ್ನ ಹುಡುಕೊಡ್ತಾರ ಅನ್ನೋದು ಒಂದು ಭರವಸೆ ಇಟ್ಟೈತಿ. ಮತ್ತ ಅವ್ರ ಜೊತೆ ನಾವು ರೈತರು ಕೋಆಪರೇಷನ್ ಮಾಡ್ಬೇಕಾಗತ್ತ. ಯಾಕಂದ್ರೆ ಅವ್ರ ಕರ್ದಾಗ ಹೋಗ್ಬೇಕಾಗತ್ತ, ಯಾವ ಏನೋ ಇದ್ರು ನಮ್ಗೆ ಏನ್ ಗೊತ್ತಿರ್ತಾವ ಅವ್ನ ಹೇಳ್ಬೇಕಾಗತ್ತ. ಅವಾಗ ಹೇಳಿದಾಗ ಇನ್ನೂ ಅನುಕೂಲ ಆಗುತ್ತೆ. ದಯವಿಟ್ಟು ಎಲ್ಲಾ ರೈತರು ಗಾಡಿ ಬಿಡ್ಲಿಕ್ಕೆ ಸೇಫ್ಟಿ ಮಾಡಿ ಅಂತಾರೆ. ಈ ಟ್ಯಾಕ್ಟ್ರಿದಲ್ಲಿ ಇದ್ರಲ್ಲಿ ಏನು ವಿಶೇಷ ಇದೆ ಅಂದ್ರೆ, ಟ್ಯಾಕ್ಟ್ರಿ ಚಾವಿ ಇಲ್ಲ ಅಂದ್ರೂ ಡೈರೆಕ್ಟ್ ಮಾಡಿ ಒಯ್ಯುವಂತ ಒಂದು ಇದೆ ಸೌಲಭ್ಯ ಐತಿ ಇದ್ರಲ್ಲಿ.
ಈಗ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಯಾವ ಚಾವಿ ಹಾಕ್ತಿರ್ ಪೊಲೀಸರಿಗೆ ತುಂಬಾ ಅಭಿನಂದನೆಗಳನ್ನು ಹೇಳ್ತೀನಿ.
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಮ ಮುಂಡರಗಿ ತಾಲೂಕಿನ ರೈತರೆಲ್ಲ ಪರವಾಗಿ, ಮುಂಡರಗಿ ತಾಲೂಕಿನ ಜನರ ಪರವಾಗಿ ನಾನು ತುಂಬಾ ತುಂಬಾ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೀನಿ ಅವ್ರಿಗೆ. ಬಹಳ ಸರ್.
ಈ ರೈತರಿಗೆ ಏನ್ ಇಷ್ಟಪಡ್ತಾರೆ?
ರೈತರಿಗೆ ಯಾವ ತರ ಸಂದೇಶ ಕೊಡ್ತೀರಾ?
ರೈತರಿಗೆ ಅಂದ್ರೆ ಈ ರೀತಿ ನಾವು ಎಚ್ಚರಿಕೆ ವಹಿಸ್ಬೇಕು. ಎಚ್ಚರಿಕೆ ವಹಿಸಿ ಆದ್ರೂ ಒಮ್ಮೆ ಅವಘಡ ಹಾಕಿರ್ತಾವೆ, ಅದಕ್ಕೆ ನಾವು ಪೊಲೀಸ್ ಜೊತೆಗೆ ಸ್ಪಂದನೆ ಮಾಡಿ ಅದಕ್ಕೆ ಅವ್ರ ಜೊತೆಗೆ ಹೊಂದ್ಕೊಂಡು ನಾವು ಹುಡುಕೋ ಪ್ರಯತ್ನ ಮಾಡ್ಕೊಂಡು ನಮ್ಮ ವಾಹನವನ್ನ ನಾವು ಜಾಗೃತವಾಗಿ ವಹಿಸ್ಬೇಕಂತೇಳಿ.
ನನ್ನ ಹೆಸರು ಗಣೇಶ್ ಬರ್ಮಕ್ನವ್ರ ಅಂತೇಳಿ, ಬಸಾಪುರದವನು.
ನಾನು ಕಳವಾದ.